ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಸಿದ್ದರಾಮಯ್ಯ ಅವರ ಸಿಎಂ ಕುರ್ಚಿ ಅಲ್ಲಾಡ್ತಾ ಇದೆಯಾ ಅನ್ನುವಂತ ಪ್ರಶ್ನೆ. ಕುರ್ಚಿಯಿಂದ ಕೆಳಗಿಳಿಯುವಂತಹ ದಿನಗಳು ಸಮೀಪ ಆಯ್ತಾ? ಒಂದ್ ಕಡೆ ಬಿ ಆರ್ ಪಾಟೀಲ್ ಈಗಾಗಲೇ ಮುಖ್ಯಮಂತ್ರಿ ಸಲಹೆಗಾರ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಾಯ್ತು. ಮತ್ತೊಂದ್ ಕಡೆ ಡಿ ಕೆ she ಆಪ್ತ ವಲಯದವರು ಒಬ್ಬೊಬ್ರೆ ಮುಂದಿನ ಮುಖ್ಯಮಂತ್ರಿ ಡಿ ಕೆ she, ಮುಂದಿನ ಮುಖ್ಯಮಂತ್ರಿ ಡಿ ಕೆ she ಅಂತ ಹೇಳ್ತಾನೆ ಇದ್ದಾರೆ. ಇವೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಸಿದ್ದರಾಮಯ್ಯ ಅವರು ಕುರ್ಚಿಯಿಂದ ಕೆಳಗಿಳಿಯೋದು ಫಿಕ್ಸಾ? ನವೆಂಬರ್ ಅಂತ್ಯವಾ? ಆರ್ ಅಶೋಕ್ ಅವರು ಕೂಡ ನಿನ್ನೆ ಹೇಳಿದ್ರು, ನವೆಂಬರ್ ವರೆಗೂ ಮಾತ್ರ ಸಿದ್ದರಾಮಯ್ಯ ಸಿಎಂ ಚೇರ್ ಅಲ್ಲಿ ಇರ್ತಾರೆ, ಮ್ಯಾಜಿಕ್ ಚೇರ್ನ ಡೇಟ್ ಹತ್ತಿರ ಬಂದಿದೆ ಅಂತ ಹೇಳಿ. ಈಗ ಬಿ ಆರ್ ಪಾಟೀಲ್ ರಿಸೈನ್ ಮಾಡಿದ್ದು, ಈ ಕಡೆ ಚನ್ನಪಟ್ಟಣದ ಕಾರ್ಯಕ್ರಮದಲ್ಲಿ ಮುಂದಿನ ಸಿಎಂ ಡಿ ಕೆ she, ಮುಂದಿನ ಸಿಎಂ ಡಿ ಕೆ she ಅಂತ ಘೋಷಣೆಗಳು, ಈ ಕಡೆ ಮೂಡಾ ಸಂಕಷ್ಟ, ಭಿನ್ನಮತದ ಬಣ ಇತ್ಯಾದಿ ಇತ್ಯಾದಿ ಸಿದ್ದರಾಮಯ್ಯ ಅವರಿಗೆ ತಲೆನೋವಾಗಿ ಪರಿಣಮಿಸಿದೆ. ಕುರ್ಚಿ ಬಿಟ್ಟು ಅವರೇ ಓಡ್ ಹೋಗೋ ರೀತಿಯಲ್ಲಿ ಕಾಂಗ್ರೆಸ್ನಲ್ಲಿ ವಾತಾವರಣ ಸೃಷ್ಟಿ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಇವತ್ತು ಚನ್ನಪಟ್ಟಣದಲ್ಲಿ ನಡೆದಂತಹ ಕಾರ್ಯಕ್ರಮ, ಬಾಲಕೃಷ್ಣ ಅವರು ಮಾತಾಡುವ ಸಂದರ್ಭದಲ್ಲಿ ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿರುವ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿರುವ DK Shivakumar ಅವರು ಅಂತ ಉಲ್ಲೇಖ ಮಾಡ್ತಾರೆ. ಅಲ್ಲಿ ಇರುವಂತಹ ಜನರು ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ಗೆ ಜಯವಾಗ್ಲಿ ಅಂತ ಘೋಷಣೆ ಕೂಗ್ತಾರೆ. ಇವೆಲ್ಲವನ್ನ ಗಮನಿಸ್ತಾ ಇದ್ರೆ ಸಿದ್ದರಾಮಯ್ಯ ಅವರ ಕುರ್ಚಿ ಅಲ್ಲಾಡೋದಷ್ಟೇ ಅಲ್ಲ, ಕುರ್ಚಿಯಿಂದ ಕೆಳಗಿಳಿಯುವ ದಿನಗಳು ಹತ್ತಿರವಾಯ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಈ ಬಗ್ಗೆ ಯಾರ್ಯಾರು ಏನೇನು ಮಾತಾಡಿದಾರೆ ಬನ್ನಿ ನೋಡೋಣ.
ನಮ್ಮ ಜಿಲ್ಲೆಯ ಮಣ್ಣಿನ ಮಗ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ, ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡ್ಕೊಂಡಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು ನಮ್ಮ ಜಿಲ್ಲೆಯ ಮಣ್ಣಿನ ಮಗ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ, ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡ್ಕೊಂಡಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು ನಮ್ಮ ಜಿಲ್ಲೆಯ ಮಣ್ಣಿನ ಮಗ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ, ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡ್ಕೊಂಡಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ಫೋನ್ ಸಂಪರ್ಕದಲ್ಲಿ. ಬಸವರಾಜ್, ಗಮನಿಸ್ತಾ ಇದೀವಿ ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಈ ಪವರ್ ಶೇರಿಂಗ್ ನ ವಿಚಾರ ಕಬ್ಬಿಣದ ಕಡಲೆ ಆಗ್ತಾ ಇದೆ. ಹೈಕಮಾಂಡ್ ಅವರು ಲಗಾಮ್ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಖರ್ಗೆ ಅವ್ರು ಹೇಳಿದ್ರು ಬಾಯಿ ಮುಚ್ಕೊಂಡು ಕೆಲಸ ಮಾಡಿ ಅಂತ. ಆದಾಗ್ಯೂ ಕೂಡ ಇವರು ತಮ್ಮ ತಮ್ಮ ಇಚ್ಛೆ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಇದರ ಉದ್ದೇಶ ಏನು? ಇದಕ್ಕೆ ಕೊನೆ ಯಾವಾಗ?
ಶ್ರೀಪಾದ್, ಇದು ಅಧಿಕಾರ ಹಂಚಿಕೆ ಮುಗಿಯುವವರೆಗೂ ಇದು ಕೊನೆ ಆಗತ್ತೆ ಅನ್ನುವಂಥದ್ದನ್ನ ಆ, ಕ- ಊಹಿಸೋದು ಕಷ್ಟ. ಮತ್ತು ಜೊತೆಗೆ ಅಧಿಕಾರ ಹಂಚಿಕೆ ಆದ್ರೂ ಕೂಡ ಕಾಂಗ್ರೆಸ್ನಲ್ಲಿ ಬಂಡಾಯದ ಬಾವುಟ ಆ, ಶಮನ ಆಗುತ್ತೆ ಅನ್ನೋದು ಕೂಡ ಸದ್ಯದ ಮಟ್ಟಿಗೆ ಆ, ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಆ, ಸಿದ್ದರಾಮಯ್ಯ ಇನ್ನೊಂದ್ ಕಡೆ DK Shivakumar ಎರಡೂ ಬಣದ ಮಧ್ಯೆ ಸಾಕಷ್ಟು ಪೈಪೋಟಿ ಅಂತೂ ಈ ಹಿಂದಿನಿಂದ ಇದ್ದೇ ಇದೆ. ಈಗಾಗಲೇ CM Siddaramaiah ಅವರು ಇದ್ದಾರೆ, ಅವರೇ ಮುಂದುವರಿಬೇಕು ಅನ್ನುವಂತ ಅಭಿಪ್ರಾಯ ಅವರ ಬಣ್ಣ ಅವರ ಬಣದ ನಾಯಕರದ್ದು ಸಚಿವರದ್ದು ಇದೆ. ಇನ್ನುಳಿದಂತೆ D C M D K Shivakumar ಅವರು ಅಧಿಕಾರ ತರೋಕೆ ಬಹಳ ಕಷ್ಟಪಟ್ಟಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷರಾಗಿ ದುಡಿದಿದ್ದಾರೆ. ಹಾಗಾಗಿ ಅವರನ್ನ ಸಿಎಂ ಮಾಡ್ಬೇಕು ಅನ್ನುವಂತ ಅಭಿಪ್ರಾಯ ಅವರ ಬೆಂಬಲಿಗರದ್ದು ಮತ್ತು ಸಚಿವರದ್ದು ಇದೆ ಇದೆ. ಆದ್ರೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ನಾವು ಯಾ ಹೇಳುವವರೆಗೂ ಕೂಡ ಯಾರು ಬಾಯಿ ಬಿಚ್ಚಬಾರ್ದು ಅನ್ನುವಂತ ಸಾಕಷ್ಟು ವಾರ್ನಿಂಗ್ ಅನ್ನ ಕಳೆದ ಒಂದೂವರೆ ಎರಡು ವರ್ಷದಲ್ಲಿ ಮಾಡಿದ್ರು ಕೂಡ ಇದು ಜಟಾಪಟಿ ಇದ್ದೇ ಇರ್ತಕ್ಕಂಥದ್ದು. ಇವತ್ತು CM Siddaramaiah ಸೇರಿದಂತೆ ಎಲ್ಲರೂ ಕೂಡ ಆ ಚನ್ನಪಟ್ಟಣದ ಸಮಾವೇಶದಲ್ಲಿ ಭಾಗವಹಿಸಬೇಕು ಭಾಗವಹಿಸಬೇಕಾಗಿತ್ತು. ಚನ್ನ ಚನ್ನಪಟ್ಟಣ ಸಮಾವೇಶಕ್ಕೆ CM Siddaramaiah ಅವರು ಗೈರಾಗಿದ್ದಾರೆ. ಈ ಸಂದರ್ಭದಲ್ಲಿ D C M D K Shivakumar ಅವರ ಬೆಂಬಲಿಗರಾದಂತಹ ಸಿ ಎನ್ ಬಾಲಕೃಷ್ಣ ಅವರು ಮುಂದಿನ ಸಿಎಂ DK Shivakumar ಅನ್ನುವಂತ ಘೋಷಣೆ ಕೂಗುವ ಮೂಲಕ ಮತ್ತು ಭಾಷಣ ಮಾಡುವ ಮೂಲಕ ಈ ಒಂದು ಏನು ಬಂಡಾಯದ ಏನು ಬಾವುಟವನ್ನ ಮತ್ತು ಜಟಾಪಟಿ ನಡೀತಾ ಇದೆ ಎರಡೂ ಬಣಗಳ ನಡುವೆ, ಅದಕ್ಕೆ ಮತ್ತಷ್ಟು ಕಿಚ್ಚನ್ನು ಹಚ್ಚುವಂತ ಕೆಲಸವನ್ನ ಬಾಲಕೃಷ್ಣ ಅವರು ಮಾಡಿದ್ದಾರೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಸಿಎಂ ಬಣದಿಂದ ಕೂಡ ರಿಯಾಕ್ಟ್ ಅನ್ನ ಮಾಡುವಂತ ಕೆಲಸಗಳು ಆಗ್ತವೆ. ಇದು ಮನ ಬಣ ಬಡದಾಟ ತಾರಕಕ್ಕೆ ಮತ್ತಷ್ಟು ಹೋಗುವಂತ ಸಾಧ್ಯತೆ ದಟ್ಟ ಆಗುವ.
ಓಕೆ, thank you Basavaraj ಮಾಹಿತಿಗಾಗಿ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಸಿದ್ದರಾಮಯ್ಯ ಅವರ ಸಿಎಂ ಕುರ್ಚಿ ಅಲ್ಲಾಡ್ತಾ ಇದೆಯಾ ಅನ್ನುವಂತ ಪ್ರಶ್ನೆ. ಕುರ್ಚಿಯಿಂದ ಕೆಳಗಿಳಿಯುವಂತಹ ದಿನಗಳು ಸಮೀಪ ಆಯ್ತಾ? ಒಂದ್ ಕಡೆ ಬಿ ಆರ್ ಪಾಟೀಲ್ ಈಗಾಗಲೇ ಮುಖ್ಯಮಂತ್ರಿ ಸಲಹೆಗಾರ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಾಯ್ತು. ಮತ್ತೊಂದ್ ಕಡೆ ಡಿ ಕೆ she ಆಪ್ತ ವಲಯದವರು ಒಬ್ಬೊಬ್ರೆ ಮುಂದಿನ ಮುಖ್ಯಮಂತ್ರಿ ಡಿ ಕೆ she, ಮುಂದಿನ ಮುಖ್ಯಮಂತ್ರಿ ಡಿ ಕೆ she ಅಂತ ಹೇಳ್ತಾನೆ ಇದ್ದಾರೆ. ಇವೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಸಿದ್ದರಾಮಯ್ಯ ಅವರು ಕುರ್ಚಿಯಿಂದ ಕೆಳಗಿಳಿಯೋದು ಫಿಕ್ಸಾ? ನವೆಂಬರ್ ಅಂತ್ಯವಾ? ಆರ್ ಅಶೋಕ್ ಅವರು ಕೂಡ ನಿನ್ನೆ ಹೇಳಿದ್ರು, ನವೆಂಬರ್ ವರೆಗೂ ಮಾತ್ರ ಸಿದ್ದರಾಮಯ್ಯ ಸಿಎಂ ಚೇರ್ ಅಲ್ಲಿ ಇರ್ತಾರೆ, ಮ್ಯಾಜಿಕ್ ಚೇರ್ನ ಡೇಟ್ ಹತ್ತಿರ ಬಂದಿದೆ ಅಂತ ಹೇಳಿ. ಈಗ ಬಿ ಆರ್ ಪಾಟೀಲ್ ರಿಸೈನ್ ಮಾಡಿದ್ದು, ಈ ಕಡೆ ಚನ್ನಪಟ್ಟಣದ ಕಾರ್ಯಕ್ರಮದಲ್ಲಿ ಮುಂದಿನ ಸಿಎಂ ಡಿ ಕೆ she, ಮುಂದಿನ ಸಿಎಂ ಡಿ ಕೆ she ಅಂತ ಘೋಷಣೆಗಳು, ಈ ಕಡೆ ಮೂಡ ಸಂಕಷ್ಟ, ಭಿನ್ನಮತದ ಬಣ ಇತ್ಯಾದಿ ಇತ್ಯಾದಿ ಸಿದ್ದರಾಮಯ್ಯ ಅವರಿಗೆ ತಲೆನೋವಾಗಿ ಪರಿಣಮಿಸಿದೆ. ಕುರ್ಚಿ ಬಿಟ್ಟು ಅವರೇ ಓಡ್ ಹೋಗೋ ರೀತಿಯಲ್ಲಿ ಕಾಂಗ್ರೆಸ್ನಲ್ಲಿ ವಾತಾವರಣ ಸೃಷ್ಟಿ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಇವತ್ತು ಚನ್ನಪಟ್ಟಣದಲ್ಲಿ ನಡೆದಂತಹ ಕಾರ್ಯಕ್ರಮ, ಬಾಲಕೃಷ್ಣ ಅವರು ಮಾತಾಡುವ ಸಂದರ್ಭದಲ್ಲಿ ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿರುವ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿರುವ DK Shivakumar ಅವರು ಅಂತ ಉಲ್ಲೇಖ ಮಾಡ್ತಾರೆ. ಅಲ್ಲಿ ಇರುವಂತಹ ಜನರು ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ಗೆ ಜಯವಾಗ್ಲಿ ಅಂತ ಘೋಷಣೆ ಕೂಗ್ತಾರೆ. ಇವೆಲ್ಲವನ್ನ ಗಮನಿಸ್ತಾ ಇದ್ರೆ ಸಿದ್ದರಾಮಯ್ಯ ಅವರ ಕುರ್ಚಿ ಅಲ್ಲಾಡೋದಷ್ಟೇ ಅಲ್ಲ, ಕುರ್ಚಿಯಿಂದ ಕೆಳಗಿಳಿಯುವ ದಿನಗಳು ಹತ್ತಿರವಾಯ್ತಾ ಅನ್ನುವಂತಹ ಪ್ರಶ್ನೆ ಇದೆ. ಈ ಬಗ್ಗೆ ಯಾರ್ಯಾರು ಏನೇನು ಮಾತಾಡಿದಾರೆ ಬನ್ನಿ ನೋಡೋಣ.
ನಮ್ಮ ಜಿಲ್ಲೆಯ ಮಣ್ಣಿನ ಮಗ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ, ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡ್ಕೊಂಡಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು ನಮ್ಮ ಜಿಲ್ಲೆಯ ಮಣ್ಣಿನ ಮಗ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ, ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡ್ಕೊಂಡಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು ನಮ್ಮ ಜಿಲ್ಲೆಯ ಮಣ್ಣಿನ ಮಗ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ, ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡ್ಕೊಂಡಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ಫೋನ್ ಸಂಪರ್ಕದಲ್ಲಿ. ಬಸವರಾಜ್, ಗಮನಿಸ್ತಾ ಇದ್ದೀವಿ, ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಈ ಪವರ್ ಶೇರಿಂಗ್ ನ ವಿಚಾರ ಕಬ್ಬಿಣದ ಕಡಲೆ ಆಗ್ತಾ ಇದೆ. ಹೈಕಮಾಂಡ್ ಅವರು ಲಗಾಮ್ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಖರ್ಗೆ ಅವ್ರು ಹೇಳಿದ್ರು ಬಾಯಿ ಮುಚ್ಕೊಂಡು ಕೆಲಸ ಮಾಡಿ ಅಂತ. ಆದಾಗ್ಯೂ ಕೂಡ ಇವರು ತಮ್ಮ ತಮ್ಮ ಇಚ್ಛೆ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಇದರ ಉದ್ದೇಶ ಏನು? ಇದಕ್ಕೆ ಕೊನೆ ಯಾವಾಗ?
ತ್ರಿಪಾದಿ, ಇದು ಅಧಿಕಾರ ಹಂಚಿಕೆ ಮುಗಿಯುವವರೆಗೂ ಇದು ಕೊನೆ ಆಗತ್ತೆ ಅನ್ನುವಂಥದ್ದನ್ನ ಆ, ಊಹಿಸೋದು ಕಷ್ಟ. ಮತ್ತು ಜೊತೆಗೆ ಅಧಿಕಾರ ಹಂಚಿಕೆ ಆದ್ರೂ ಕೂಡ ಕಾಂಗ್ರೆಸ್ನಲ್ಲಿ ಬಂಡಾಯದ ಬಾವುಟ ಶಮನ ಆಗುತ್ತೆ ಅನ್ನೋದು ಕೂಡ ಸದ್ಯದ ಮಟ್ಟಿಗೆ ಹೇಳಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಇನ್ನೊಂದ್ ಕಡೆ DK Shivakumar ಎರಡೂ ಬಣದ ಮಧ್ಯೆ ಸಾಕಷ್ಟು ಪೈಪೋಟಿ ಅಂತೂ ಈ ಹಿಂದಿನಿಂದ ಇದ್ದೇ ಇದೆ. ಈಗಾಗಲೇ CM Siddaramaiah ಅವರು ಇದ್ದಾರೆ, ಅವರೇ ಮುಂದುವರಿಬೇಕು ಅನ್ನುವಂತ ಅಭಿಪ್ರಾಯ ಅವರ ಬಣ್ಣ ಅವರ ಬಣದ ನಾಯಕರದ್ದು ಸಚಿವರದ್ದು ಇದೆ. ಇನ್ನುಳಿದಂತೆ D C M D K Shivakumar ಅವರು ಅಧಿಕಾರ ತರೋಕೆ ಬಹಳ ಕಷ್ಟಪಟ್ಟಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷರಾಗಿ ದುಡಿದಿದ್ದಾರೆ. ಹಾಗಾಗಿ ಅವರನ್ನ ಸಿಎಂ ಮಾಡಬೇಕು ಅನ್ನುವಂಥ ಅಭಿಪ್ರಾಯ ಅವರ ಬೆಂಬಲಿಗರದ್ದು ಮತ್ತು ಸಚಿವರದ್ದು ಇದ್ದೇ ಇದೆ. ಆದ್ರೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ನಾವು ಯಾ ಹೇಳುವವರೆಗೂ ಕೂಡ ಯಾರು ಬಾಯಿ ಬಿಚ್ಚಬಾರ್ದು ಅನ್ನುವಂಥ ಸಾಕಷ್ಟು ವಾರ್ನಿಂಗ್ ಅನ್ನ ಕಳೆದ ಒಂದೂವರೆ ಎರಡು ವರ್ಷದಲ್ಲಿ ಮಾಡಿದ್ರು ಕೂಡ ಇದು ಜಟಾಪಟಿ ಇದ್ದೇ ಇರ್ತಕ್ಕಂಥದ್ದು. ಇವತ್ತು CM Siddaramaiah ಸೇರಿದಂತೆ ಎಲ್ಲರೂ ಕೂಡ ಆ ಚನ್ನಪಟ್ಟಣದ ಸಮಾವೇಶದಲ್ಲಿ ಭಾಗವಹಿಸಬೇಕು ಭಾಗವಹಿಸಬೇಕಾಗಿತ್ತು. ಚನ್ನ ಚನ್ನಪಟ್ಟಣ ಸಮಾವೇಶಕ್ಕೆ CM Siddaramaiah ಅವರು ಗೈರಾಗಿದ್ದಾರೆ. ಈ ಸಂದರ್ಭದಲ್ಲಿ D C M D K Shivakumar ಅವರ ಬೆಂಬಲಿಗರಾದಂತಹ ಸಿ ಎನ್ ಬಾಲಕೃಷ್ಣ ಅವರು ಮುಂದಿನ ಸಿಎಂ DK Shivakumar ಅನ್ನುವಂಥ ಘೋಷಣೆ ಕೂಗುವ ಮೂಲಕ ಮತ್ತು ಭಾಷಣ ಮಾಡುವ ಮೂಲಕ ಈ ಒಂದು ಏನು ಬಂಡಾಯದ ಏನು ಬಾವುಟವನ್ನ ಮತ್ತು ಜಟಾಪಟಿ ನಡೀತಾ ಇದೆ ಎರಡೂ ಬಣಗಳ ನಡುವೆ, ಅದಕ್ಕೆ ಮತ್ತಷ್ಟು ಕಿಚ್ಚನ್ನು ಹಚ್ಚುವಂತ ಕೆಲಸವನ್ನ ಬಾಲಕೃಷ್ಣ ಅವರು ಮಾಡಿದ್ದಾರೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಸಿಎಂ ಬಣದಿಂದ ಕೂಡ ರಿಯಾಕ್ಟ್ ಅನ್ನ ಮಾಡುವಂತ ಕೆಲಸಗಳಾಗ್ತವೆ. ಇದು ಮನ ಬಣ ಬಡದಾಟ ತಾರಕಕ್ಕೆ ಮತ್ತಷ್ಟು ಹೋಗುವಂತ ಸಾಧ್ಯತೆ.
ದಟ್ಟ ಆಗುವ.
ಓಕೆ, thank you Basavaraj ಮಾಹಿತಿಗಾಗಿ.